Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರು ಹಬ್ಬ ಸೀಸನ್ ಹತ್ರ ಬರ್ತಾ ಇದೆ, ಮನೇಲೆಲ್ಲ ಜಾಸ್ತಿ ಕೆಲಸ ಮಾಡ್ಕೊಳ್ಬೋದಾ ಅನ್ನೋದನ್ನ ನೋಡೋಣ. ತುಂಬ ಜನರಿಗೆ ಅದು ಒಂದು ಆಸೆ ಇರುತ್ತೆ, ಏನಪ್ಪ ಅಂತಂದರೆ ಮನೇಲಿ ಕೆಲಸ ಮಾಡಬೇಕು, ಮನೆ ಕ್ಲೀನ್ ಮಾಡ್ಕೋಬೇಕು, ಹಬ್ಬಗಳು. ಸೊ ಅದನ್ನೆಲ್ಲನೂ ನೀವು ಯೋಚನೆ ಮಾಡೋದಕ್ಕೆ ಮೊದಲಾಗಿ ನಿಮ್ಮ ಒಂದು ಪೊಸಿಷನ್ ಏನಿದೆ, ನಿಮ್ಮ ಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ಫಸ್ಟು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಅದು ಓನ್ ಎಕ್ಸ್ಪೀರಿಯನ್ಸಿಂದ ನಾನು ಹೇಳ್ತಾ ಇದ್ದೀನಿ ಯಾಕೆ ಏನು ಅಂತ. ಕೆಲವು ಟೈಮಲ್ಲಿ ನಾವು ಬಂದು ಮನೆ ಮೇಲೆ ತುಂಬ ಅಕ್ಕರೆ ಇಡ್ತೀವಿ, ತುಂಬ ತುಂಬ ಕೆಲಸ ಎಲ್ಲ ಎಳ್ದಾಕೊಂಡು ಕೆಲಸ ಮಾಡ್ತೀವಿ ಪ್ರೆಗ್ನೆನ್ಸಿಲಿ. ಅದೆಷ್ಟರ ಮಟ್ಟಿಗೆ ಸೈಡ್ ಎಫೆಕ್ಟನ್ನು ಕೊಡುತ್ತೆ ಅನ್ನೋದು ಖಂಡಿತವಾಗ್ಲೂ ಆಮೇಲೆ ನಮಗೆ ಗೊತ್ತಾಗೋದು. ಸೊ ಮೊದಲನೇದಾಗಿ ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಇದ್ದರೆ ಹೆವಿ ವರ್ಕ್ ಮಾಡೋಕ್ಕೆ ಹೋಗಬೇಡಿ. ಹಬ್ಬ ಇದೆ, ಓಕೆ, ನಿಮ್ಗೆ ಹಬ್ಬ ಇದೆ, ನೀವು ಮಾಡಬೇಕು ಅನ್ನೋ ಆಸೆ ನಿಮ್ಗಿದೆ ಅಂತಂದರೆ ನೀವು ಯಾರನ್ನಾದ್ರೂ ಹೆಲ್ಪ್ಗೆ ಇಟ್ಕೊಂಡು ಕೆಲಸ ಮಾಡ್ಕೊಳ್ಳಿ. ತುಂಬ ಜನ ಹೇಳ್ತಾರೆ ಹಬ್ಬ ಮಾಡಬಾರ್ದಾ ಪ್ರೆಗ್ನೆನ್ಸಿಲಿ ಇರಬೇಕಾದ್ರೆ ಅಂತ. ಆ ಥರ ಎಲ್ಲ ಏನೂ ಇಲ್ಲ. ಯಾಕೆ ಮಾಡಬಾರ್ದು ಅಂತ ಹೇಳ್ತಾರೆ ಪ್ರೆಗ್ನೆನ್ಸಿಲಿ ಇರಬೇಕಾದ್ರೆ ಅಂತಂದರೆ, ತುಂಬ ಕೆಲಸಗಳನ್ನು ಮಾಡ್ತಾರೆ, ತುಂಬ ಎಫರ್ಟ್ ಹಾಕ್ತಾರೆ, ಮಗುಗೆ ತೊಂದರೆ ಮಾಡ್ಕೊಳ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಹಬ್ಬ ಎಲ್ಲ ಮಾಡಬಾರ್ದು ಜಾಸ್ತಿ, ಹೆಚ್ಚಿಗೆ ಸ್ಟ್ರೈನ್ ಮಾಡ್ಕೋಬಾರ್ದು ಅನ್ನೋ ಕಾರಣಕ್ಕೆ. ಆ್ಯಂಡ್ ನೆಕ್ಸ್ಟ್ ಬಂದು ಪ್ರೆಗ್ನೆನ್ಸಿಲಿ ಇರಬೇಕಾದ್ರೆ ಬಗ್ಗಿ ಎದ್ದು ತುಂಬ ಅಡುಗೆಗಳು ಮಾಡಿ, ತುಂಬ ಪೂಜೆ ವರ್ಕ್ಗಳನ್ನೆಲ್ಲ ಮಾಡಿ, ತುಂಬ ಕೆಲಸ ಮಾಡಿ, ತುಂಬ ಸ್ಟ್ರೈನ್ ಮಾಡ್ಕೊಳ್ತಾರೆ, ದೂರ ದೂರ ದೇವಸ್ಥಾನಗಳಿಗೆ ಹೋಗ್ತಾರೆ. ಸೊ ಈ ಕಾರಣಕ್ಕೋಸ್ಕರನೇ ಪ್ರೆಗ್ನೆನ್ಸಿಲಿ ಇರಬೇಕಾದ್ರೆ ಹಬ್ಬಗಳು ಮಾಡಬಾರ್ದು ಈ ರೀತಿ ಎಲ್ಲನೂ ಒಂದು ಹೇಳೋದು. ಅದು ಬಿಟ್ಟರೆ ಪಾಪು ಹೊಟ್ಟೆಲಿ ಇರಬೇಕಾದ್ರೆ ಯಾವುದೇ ರೀತಿ ತೊಂದರೆ ಇಲ್ಲ, ಹಬ್ಬ ಎಲ್ಲ ಮಾಡಿದ್ರೆ ಏನೋ ಆಗುತ್ತೆ ಆ ರೀತಿ ಎಲ್ಲ ಏನೂ ಇಲ್ಲ, ಸಿಂಪಲ್ ಆಗಿ ಮಾಡ್ಕೊಳ್ಳಿ. ಆದರೆ ಜಾಸ್ತಿ ಹೆವಿ ವರ್ಕಿಂದ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ಹಬ್ಬಗಳೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು ಅಂತ ಹೇಳೋದು. ಸೊ ಪ್ರೆಗ್ನೆನ್ಸಿಯಲ್ಲಿ ಇರಬೇಕಾದ್ರೆ ಕೆಲವ್ರಿಗೆ ಲೋ ಲೇಯಿಂಗ್ ಪ್ಲಾಸೆಂಟ ಇರುತ್ತೆ, ಕೆಲವ್ರಿಗೆ ಬಂದು ಶಾರ್ಟ್ ಸರ್ವಿಕ್ಸ್ ಇರುತ್ತೆ, ಆ್ಯಂಡ್ ನೆಕ್ಸ್ಟು ಕೆಲವ್ರಿಗೆ ಬಂದು ತುಂಬಾ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಿರುತ್ತೆ ಪ್ರೆಗ್ನೆನ್ಸಿಯಲ್ಲಿ ಇರಬೇಕಾದ್ರೆ. ಆ್ಯಂಡ್ ನೆಕ್ಸ್ಟ್ ಬಂದು ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ ತುಂಬಾ ಅಂದರೆ ಬಿ ಪಿ ವೇರಿಯೇಷನ್ ಇರುತ್ತೆ, ಕೆಲವ್ರಿಗೆ ಡಯಾಬಿಟಿಸ್ ಇರುತ್ತೆ. ಈ ಈಗ ಒಂದು ಹಬ್ಬಗಳ ಟೈಮಲ್ಲೆಲ್ಲ ಬಂದು ಉಪವಾಸ ಇರೋದು, ತುಂಬ ವ್ರತಗಳನ್ನು ಮಾಡೋದು, ಇಂಥವೆಲ್ಲ ಮಾಡಿದ್ರೆ ಖಂಡಿತವಾಗ್ಲೂ ಹೆಲ್ತ್ ಬಾಧಿಸುತ್ತೆ ಅನ್ನೋ ಕಾರಣಕ್ಕೋಸ್ಕರನೇ ಪ್ರೆಗ್ನೆನ್ಸಿಯಲ್ಲಿ ಜಾಸ್ತಿ ಹಬ್ಬಗಳಿಗೆ ಮಹತ್ವ ಕೊಡಬಾರ್ದು ಅಂತ ಹೇಳಿರೋದು. ಅದು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ. ನೀವು ಬಂದು ಅದನ್ನು ಒಂದು ದೊಡ್ಡ ವಿಷಯವಾಗ್ಲೂ ದೊಡ್ಡ ತೊಂದರೆ ಆಗ್ಲೂ ತಗೊಳಕ್ಕೆ ಹೋಗಬೇಡಿ, ಓಕೆನಾ? ಆ್ಯಂಡ್ ನೆಕ್ಸ್ಟ್ ಬಂದು ಸೊ ಪ್ರೆಗ್ನೆನ್ಸಿಯಲ್ಲಿ ಇರಬೇಕಾದ್ರೆ ದೂರ ದೂರ ದೇವಸ್ಥಾನಗಳಿಗೆ ಹೋಗೋದಾಗ್ಲಿ, ತುಂಬ ವರ್ಕ್ ಮಾಡೋದಾಗ್ಲಿ, ಮನೆಯಲ್ಲಿ ತುಂಬ ಕೆಲಸಗಳನ್ನು ಮಾಡೋದಾಗ್ಲಿ, ಇವೆಲ್ಲ ಮಾಡಿ ಹೆಲ್ತ್ ಹಾಳು ಮಾಡ್ಕೊಳ್ತಾರೆ ಅನ್ನೋ ಕಾರಣಕ್ಕೋಸ್ಕರನೇ ಪ್ರೆಗ್ನೆನ್ಸಿಯಲ್ಲಿ ಹಬ್ಬಗಳು ಜಾಸ್ತಿ ಮಾಡೋಕ್ಕೆ ಹೋಗ್ಬಾರ್ದು, ಆರಾಮಾಗಿರಬೇಕು ಅನ್ನೋ ಒಂದು ರೀಸನ್ಗೋಸ್ಕರನೇ ಆ ಒಂದು ಒಂದು ವಿಷಯವನ್ನು ಇಟ್ಟು ಹೇಳೋದು, ಆಯಿತಾ? ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಅದಕ್ಕೆ ಅಂತ ಹೆವಿ ವರ್ಕ್, ಹೆವಿ ಕೆಲಸಗಳನ್ನ ಮಾಡಬೇಡಿ. ಕೆಲವರು ಉಪವಾಸ ಮಾಡೋದಾಗ್ಲಿ, ಕೆಲವ್ರು ಬಂದು ಬರೀ ಹಣ್ಣು ತಿಂದ್ಬಿಟ್ಟು ಸುಮ್ಮನೆ ಆಗೋದಾಗ್ಲಿ, ಇಂಥವೆಲ್ಲ ಮಾಡ್ತಾರೆ. ಸೊ ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ದೇವರೇನು ನೀವು ಪ್ರೆಗ್ನೆನ್ಸಿಯಲ್ಲಿ ಇರಬೇಕಾದ್ರೆ, ಪಾಪು ಗರ್ಭಿಣಿಯಾಗಿರ್ಬೇಕಾದ್ರೆ ಉಪವಾಸ ಇರಬೇಕು ಆ ರೀತಿ ಎಲ್ಲನೂ ಹೇಳಲ್ಲ. ಸೊ ದೇವ್ರಿಗೆ ನಾವು ಚೆನ್ನಾಗಿರ್ಬೇಕು ಅನ್ನೋದೇ ಏಮ್ ಅಲ್ವಾ? ನಾವು ಆ ಥರ ಇರಬೇಕಾದ್ರೆ ದೇವ್ರಿಗೆ ಸಂತೋಷ ಆಗುತ್ತೆ. ಅದು ಬಿಟ್ಬಿಟ್ಟು ನಾವು ಬಂದು ಪ್ರೆಗ್ನೆನ್ಸಿಯಲ್ಲಿ ಇರಬೇಕಾದ್ರೆ ಖುಷಿಯಾಗಿರ್ಬೇಕು, ಹ್ಯಾಪಿಯಾಗಿರ್ಬೇಕು, ಹೆಲ್ದಿ ಲೈಫ್ ಸ್ಟೈಲನ್ನು ಲೀಡ್ ಮಾಡಬೇಕು. ಇದೇನೆ ನಮ್ಮ ಒಂದು ಗುರಿಯಾಗಿರ್ಬೇಕು. ಸೊ ದೇವ್ರು ಬಂದು ಯಾವುದೇ ಕಾರಣಕ್ಕೂ ನೀನು ನಿನ್ನನ್ನು ನೀನು ಸ್ಟ್ರೈನ್ ಮಾಡಿಕೊಂಡು ನೀನು ನನಗೆ ಮಾಡುವಂಥ ದೇವ್ರು ಹೇಳಲ್ಲ. ಸೊ ಹಾಗಾಗಿ ಹೆವಿ ಕೆಲಸ, ಹೆವಿ ವರ್ಕ್ ಮಾಡ್ಕೋಬೇಡಿ. ನಾನು ಕೂಡ ಪ್ರೆಗ್ನೆನ್ಸಿಯಲ್ಲಿ ಇರಬೇಕಾದ್ರೆ ಹಬ್ಬ ಬಂತು, ಅದು ಬಂತು, ಇದು ಬಂತು ಅಂತ ಎಲ್ಲ ಪಾತ್ರೆಗಳು ಎಳ್ದಾಕಿ ವಾಶ್ ಮಾಡೋದು, ಮನೆ ಕ್ಲೀನ್ ಮಾಡೋದು, ತುಂಬ ಕಷ್ಟಪಡೋದು, ತುಂಬ ಬೆನ್ನೋವು ಬರ್ತಾಯಿತ್ತು ನನಗೆ, ತುಂಬ ಹೊಟ್ಟೆ ಅಡಿಭಾಗದ ಹೊಟ್ಟೆ ನೋವು ಬರ್ತಾಯಿತ್ತು. ತುಂಬ ಜನರಿಗೆ ಬಂದು ಈ ಬ್ಲೀಡಿಂಗ್ ಡಿಸಾರ್ಡರ್ಸ್ ಇರುತ್ತೆ. ಆ್ಯಂಡ್ ನೆಕ್ಸ್ಟು ಕೆಲವ್ರಿಗೆ ಬಂದು ತುಂಬಾ ಪ್ರೆಗ್ನೆನ್ಸಿಲಿ ರಿಸ್ಕ್ಗಳಿರುತ್ತೆ. ಸೊ ಅದನ್ನ ಇಟ್ಕೊಂಡು ಯಾರು ಅಷ್ಟೇ ಹೆವಿ ವರ್ಕ್ ಮಾಡೋಕ್ಕೆ ಹೋಗಬೇಡಿ. ಸಿಂಪಲ್ ಆಗಿ ಮನೆ ಕ್ಲೀನ್ ಮಾಡಿಕೊಂಡು ಸಿಂಪಲ್ ಆಗಿ ಹಬ್ಬ ಆಚರಣೆ ಮಾಡಿಕೊಂಡ್ರೆ ನೆಕ್ಸ್ಟ್ ವರ್ಷ ಇದಕ್ಕೂ ಸೇರಿ ನೀವು ಬಂದು ಡಬಲ್ ಆಗಿ ಮಾಡ್ಕೋಬೋದು. ಅದು ಬಿಟ್ಟರೆ ನೀವು ಹೆವಿಯಾಗಿ ವರ್ಕ್ ಅಂತ ಮಾಡಬೇಕು ಅನ್ನೋದು ಏನೂ ಇಲ್ಲ. ಒಂದು ವೇಳೆ ನಾವು ಮನೆಯೆಲ್ಲ ಕ್ಲೀನ್ ಮಾಡಲೇಬೇಕು, ನಮ್ಮ ಮನೆಗಳಲ್ಲಿ ಅದೆಲ್ಲ ಪದ್ಧತಿ ಇದ್ದರೆ ನೀವು ಮಾಡಬೇಡಿ, ಯಾರನ್ನಾದ್ರೂ ಇಟ್ಟು ಮಾಡಿ. ಈ ಥರ ಹೆವಿ ವರ್ಕ್ ಮಾಡೋವಾಗ ಖಂಡಿತವಾಗ್ಲೂ ಹೆವಿ ಬೆನ್ನೋವು ಬರುತ್ತೆ, ಕಾಲು ನೋವು ಬರುತ್ತೆ, ಸೊಂಟ ನೋವು ಬರುತ್ತೆ, ಹೊಟ್ಟೆಯಲ್ಲಿ ಪಾಪು ಏನು ಪೊಸಿಷನ್ ಆ ಟೈಮ್ ಇರುತ್ತೆ ಅಂತ ಗೊತ್ತಿರಲ್ಲ. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸಲ್ಲಿ ನಾನು ಹೇಳ್ತಾ ಇದ್ದೀನಿ. ತುಂಬಾನೇ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಬರುತ್ತೆ. ಆ್ಯಂಡ್ ನೆಕ್ಸ್ಟು ಕೆಲವ್ರಿಗೆ ತೊಂದರೆಗಳು ಆಗುತ್ತೆ. ನಾನು ಇದನ್ನು ಕಣ್ಣಾರೆ ನೋಡಿದ್ದೀನಿ. ಸಂಕ್ರಾಂತಿ ಹಬ್ಬ ಅಂತ ಹೇಳಿ ಹಾಸ್ಪಿಟ್ಲಲ್ಲಿ ಒಬ್ಬರನ್ನ ನೋಡಿದೆ. ಸಿಕ್ಸ್ ಮಂತಲ್ಲಿ ತುಂಬ ಮನೆಗಳು ಒರೆಸಿ ತುಂಬ ಕೆಲಸ ಮಾಡಿ ಮಗು ಹೊಟ್ಟೆಲೇ ತೊಂದರೆ ಆಗಿತ್ತು ಮಗುಗೆ. ಕೊನೆಗೆ ಆ ಮಗುನ ಸಿಕ್ಸ್ ಮಂತಲ್ಲೇ ಓಪನ್ ಮಾಡಿ, ಅಂದರೆ ನಾರ್ಮಲ್ ಡೆಲಿವರಿ ಥರನೇ ಮಾಡಿ ಮಗುನ ಹೊರಗಡೆ ತೆಗೆದ್ರು. ಸೊ ಹಾಗೆ ಯಾವ ತೊಂದರೆಗಳು ತಗೋಬೇಡಿ, ಕಾ ಆರಾಮಾಗಿರಿ, ಕಾಮಾಗಿರಿ, ಆರೋಗ್ಯವಾಗಿರಿ. ಆರೋಗ್ಯಕ್ಕಿಂತ ಮೀರಿದ್ದು ಯಾವುದೂ ಇಲ್ಲ, ನಿಮ್ಮ ಮಗುಗಿಂತ ಮೀರಿದ್ದು ಯಾವುದೂ ಇಲ್ಲ. ಸಿಂಪಲ್ ಆಗಿ ಮನೇಲಿ ನಾರ್ಮಲ್ ಪೂಜೆ ಥರ ಮಾಡ್ಕೊಳ್ಳಿ. ನೆಕ್ಸ್ಟ್ ಬೇಕಾದರೆ ನೀವು ಮಾಡ್ಕೊಳ್ಳಿ. ಮನೇಲಿ ಎಲ್ಲರೂ ಇದ್ದಾರೆ ಹೆಲ್ಪ್ ಮಾಡೋಕ್ಕೆ ಅಂದರೆ ಮಾಡ್ಕೋಬೋದು. ಅದಕ್ಕೆ ಅಂತ ಪ್ರೆಗ್ನೆನ್ಸಿಯಲ್ಲಿ ಹೆವಿ ವರ್ಕ್ ಮಾಡಬಾರ್ದು, ಖಂಡಿತವಾಗ್ಲೂ ಹೆಲ್ತ್ ಕಂಡೀಷನ್ ಹಾಳಾಗುತ್ತೆ. ಸೊ ಹಾಗಾಗಿ ಪ್ರೆಗ್ನೆನ್ಸಿಯಲ್ಲಿ ವ್ರತಗಳಾಗಲಿ ಪೂಜೆಗಳಾಗಲಿ ಹೆವಿ ಮಹತ್ವ ಕೊಡೋಕ್ಕೆ ಹೋಗಬೇಡಿ. ಆಮೇಲೆ ಬೇಕಾದರೆ ಮಾಡ್ಕೋಬೋದು. ಒಂದು ವರ್ಷ ಇಲ್ಲಾಂದರೆ ಏನು ತೊಂದರೆ ಆಗಲ್ಲ. ಅದು ಬಂದು ಯಾವುದೇ ರೀತಿ ಪ್ರಾಬ್ಲಮ್ಮು ಆಗಲ್ಲ. ನೀವು ಅದನ್ನು ಬಂದು ಹೆದರ್ಕೋಬಾರ್ದು, ಏನಾಗುತ್ತೋ ಈ ವರ್ಷ ಮಾಡಿಲ್ಲ ಅಂದ್ರೆ ಆ ಥರ ಎಲ್ಲ ಏನಿಲ್ಲ. ಸಿಂಪಲಾಗಿ ಮಾಡ್ಕೊಳ್ಳಿ, ನೆಕ್ಸ್ಟ್ ವರ್ಷ ಕ್ಲೀನಾಗಿ ಮಾಡ್ಕೊಳ್ಳಿ. ಯಾಕಂದರೆ ಆ ಥರ ಮಾಡ್ತಾರೆ ಅಂತಲೇ ಈ ಥರ ಹಬ್ಬಗಳಲ್ಲಿ ಮಾಡಬಾರ್ದು ಅಂತ ಹೇಳೋದು, ಅದು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ. ಹಿರಿಯರು ಎಲ್ಲದಕ್ಕೂ ಒಂದು ಕಾರಣ ಇಟ್ಟೇ ಹೇಳಿರ್ತಾರೆ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.